Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು?
ಗಿಲ್ಲಿ ಆಗ್ಬೇಕು.
ಯಾಕೆನ ಗಿಲ್ಲಿನ ಆಗ್ಬೇಕು ಅಂತ?
ಗಿಲ್ಲಿ ಖರಾಬಾಗ್ ಆಡ್ತಾನೆ, ಎಲ್ಲಾರ್ಗು ಡೇರ್ ಕೊಡ್ತಾನೆ ಬ್ರೋ. ಹಂಗೆ ಎಲ್ಲಾರನ್ನ ನಗ್ಸ್ಕೊಂಡು ಖರಾಬಾಗ್ ಆಡ್ತಾನೆ. ಗಿಲ್ಲಿ ಗೆಲ್ಬೇಕು ಅಂತ.
ಗಿಲ್ಲಿನೇ ಗೆಲ್ಬೇಕು ಅಂತ.
ಗಿಲ್ಲಿನೇ ಗೆಲ್ಬೇಕು ಅಷ್ಟೇ ಬ್ರೋ.
ಅಂದ್ರೆ ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ತುಂಬಾ ಕಾಮಿಡಿ ಮಾಡ್ತಾನೆ, ಹೊರಗಡೆಗೆ ತುಂಬಾ ನೋಡಕ್ ಆಗ್ತಿಲ್ಲ ಅಂತಾರೆ, ಏನ್ ಹೇಳ್ತೀರಾ?
ಬ್ರೋ, ಹೇಳೋರು ನೂರು ಹೇಳ್ತಾರೆ, ನಾವ್ ನೋಡ್ತಿರ್ತಾನೆ ಗೊತ್ತು ಗಿಲ್ಲಿ ಹೆಂಗೆ ಅಂತ.
ಓಕೆ, ಹಾಗಾಗಿ ಗಿಲ್ಲಿನ ಗೆಲ್ಬೇಕಾ?
ಗಿಲ್ಲಿನೇ ಗೆಲ್ಬೇಕು.
Thank you sir. Kannada Bigg Boss ನೋಡ್ತೀರಾ?
ಹಾ, ಹೌದು ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿನೇ ಆಗ್ಬೇಕಂತ ಎಲ್ಲರೂ ಆಸೆ ಪಡ್ತಾರೆ.
ಗಿಲ್ಲಿ. ಯಾಕೆ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾನೆ ಹೇಳ್ತಿದ್ದಾರೆ ಅಂತ?
ಸರ್, ಅವರು ತಮಾಷೆ ಮಾಡ್ತಾರೆ, ಹೆಂಗಿರ್ಬೇಕು ಅವ್ರಿಗೆ ಎಲ್ಲ ಚೆನ್ನಾಗಿ ಗೊತ್ತಿದೆ. ಆದ್ರೂ ಅವರು ಬಂದದಿಂದ ಬಂದಿರೋದಕ್ಕೆ ಅವರೇ ಬಂದಿದ್ರೆ ಚೆನ್ನಾಗಿ.
ಅವರೇ ವಿನ್ನರ್ ಆಗ್ಬೇಕು. ಓಕೆ, ಈಗ ಬಿಗ್ ಬಾಸ್ ಮನೇಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರಂತೀರಾ?
ಚೆನ್ನಾಗಿ ಆಡಲ್ಲ ಅಂದ್ರೆ ಇವು ಮಾಳು ಮತ್ತೆ ಈ ಧ್ರುವಂತ್, ಆಮೇಲೆ ಅವರು ಡ್ರೈವರ್ ಎಲ್ಲ ಚೆನ್ನಾಗಿ ಆಡ್ತಾರೆ.
ಓಕೆ, ಈಗ
ಅಶ್ವಿನಿ ಗೌಡ ಅವರು ಏನು ಆಡ್ತಾರೆ, ಅವರು ಚೆನ್ನಾಗಿ ಆಡ್ತಾರೆ, ಬಟ್ ಸ್ವಲ್ಪ.
ಓಕೆ, ಈಗ ಅಶ್ವಿನಿ ಗೌಡ ಜಗಳ ಮಾಡೋದ್ರಿಂದ ಬಿಗ್ ಬಾಸ್ ಜಾಸ್ತಿ ಜನ ನೋಡ್ತಾರೆ ಅಂತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್, ಅವರು ಜಗಳದಿಂದ ಎಲ್ಲರಿಗೂ ಒಂಥರ ಎಂಟರ್ಟೈನ್ಮೆಂಟ್ ಸಿಗುತ್ತೆ.
ಹೌದು.
ಅವ್ರು ಏನು ಈ ತರ ಮಾತಾಡ್ತಿದ್ರಲ್ಲ, ಏನು ಹಿಂಗೆಲ್ಲ ಇದಾರಲ್ಲ ಅಂತ.
ಓಕೆ, ಈಗ ಧ್ರುವಂತು ರಕ್ಷಿತಾ ಅವರು ಫೇಕ್ ಇದಾರೆ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಏನಾರು ಹೇಳ್ತೀರಾ?
ಅವ್ರು ಬೇಕಿಲ್ಲ ಅಂತ ನಮ್ಗೆ ಅನ್ಸುತ್ತೆ ಸರ್. ಯಾಕಂದ್ರೆ ಅವ್ರು ಇರೋದೇ ಹಂಗೆ, ಆ ಕಡೆ ಭಾಷೆನೂ ಹಂಗೆ ಇರುತ್ತೆ, ಅದಕ್ಕೋಸ್ಕರ ಅವ್ರದ್ದು ಬೇಕಲ್ಲ ಅಂತ ನಮ್ಗೆ.
ಓಕೆ, ಈಗ ರಿಷಾ ಬಂದ್ಬಿಟ್ಟು ಫುಲ್ಲು ಜಗಳ ಮಾಡ್ತಿದ್ದಾಳೆ ಬಿಗ್ ಬಾಸ್ ಅಲ್ಲಿ, ಫುಟೇಜ್ಗೋಸ್ಕರ ಜಗಳ ಮಾಡ್ತಿದ್ದಾಳೆ ಅಂತೀರಾ ಅಥವಾ ಏನಂತೀರಾ?
ಸರ್, ಅವರು ಓದುವಾಗ ಚೆನ್ನಾಗಿ ಓದಿದ್ರು, ಒಳ್ಳೆ ವಿಲನ್ ಥರ ಒಂದು ನಾನೇ ಅವ್ರಿಗೆ ಹಿಂಗಾಗ್ಬೇಕು, ಕ್ಯಾಪ್ಟನ್ ಆಗೋ ಥರ ಓದಿದ್ರು.
ಹೌದು.
ಆಮೇಲೆ ಅವರೇ ಮತ್ತೆ ಡಮ್ಮಿ ಆಗ್ಬಿಟ್ರು. ಆಮೇಲೆ ಈಗ ನೋಡಿದ್ರೆ ಫುಲ್ ಅವ್ರನ್ನೇ ಕಾಲೆಳಿತಾ ಇದ್ದಾರೆ.
ಓಕೆ, ಹಾಗಾದ್ರೆ ಈ ಸೀಸನ್ ಗಿಲ್ಲಿನೇ ವಿನ್ನರ್ ಆಗ್ಬೇಕಾ?
ಆಗ್ಬೇಕು, ಅವ್ರು ಆಗ್ಬೇಕಂತ ನಾವು.
ಓಕೆ ಓಕೆ, ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಅವರು ರಘು ಸರ್.
ರಘು. ಓಕೆ, ರಘು ಹೇಗೆ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ಅವ್ರು ಮಾತ್ರ ಸೂಪರ್ ಆಗಿ ಆಡ್ತಿದ್ದಾರೆ ಸರ್.
ಸೂಪರ್ ಆಗಿ ಆಡ್ತಾರೆ.
ಆದ್ರೆ ಅವರು ಇದನ್ನ ಅವ್ರಿರೋ ವೇಟು ಇದು ಎಲ್ಲ ಸೈಡ್ ಬದಿಗಿಟ್ಟು, ಆದ್ರೂ ಅವ್ರು ಒಂದು ತಾಳ್ಮೆ, ತುಂಬಾ ತಾಳ್ಮೆಯಿಂದ ಆಡ್ತಾರೆ.
ಹೌದು.
ಆದ್ರೆ ಅವರು ಕಿವಿ ಮಾತಿಗೆ ಎಷ್ಟು ಕೋಪ ಬಂದ್ರು ಏನು ತುಂಬಾ ತಾಳೋದಿದೆಯಲ್ಲ, ತುಂಬಾ ಭಾರಿ.
ಓಕೆ, ಈಗ ರಾಶಿಕಾ ಮತ್ತೆ ಸೂರಜ್ ಇದಾರಲ್ವಾ, ಅವ್ರದ್ದು ಲವ್ ಸ್ಟಾರ್ಟ್ ಆಯ್ತು, ಮತ್ತೆ ಲವ್ ಬ್ರೇಕಪ್ ಆಯ್ತು, ಏನ್ ಹೇಳ್ತೀರಾ?
ಹಾ ಸರ್, ಸೂರಜ್ ಅವ್ರನ್ನ ನೋಡಕ್ಕೆ ಫಸ್ಟು ಒಳಗಡೆ ಅವ್ರ ಎಂಟ್ರಿ ಮಾತ್ರ ಸೂಪರ್ ಆಗಿತ್ತು, ರೊಮ್ಯಾಂಟಿಕ್ ಆಗಿತ್ತು.
ಹೌದು.
ಆಮೇಲೆ ಹೋಗ್ತಾ ಹೋಗ್ತಾ ಅವರು ಏನೋ ಒಂದು ಲವ್ ಮೂಡಲ್ಲಿ ಹೋಗ್ಬಿಟ್ರು. ಹಂಗಾಗಿ ಆ ಹುಡುಗಿ ಇದು ರಿಷಾ ಜೊತೆಗೆ ತುಂಬಾ ಫ್ರೆಂಡ್ಶಿಪ್ ಆಗಿ ಉಳಿಸ್ಕೊಂಡು ಆಮೇಲೆ ಪ್ರಪೋಸ್ ಮಾಡಕ್ಕೆಲ್ಲ ಬಂದ್ರು. ಆಮೇಲೆ ಸ್ವಲ್ಪ ಇದು ಮಾಡಿ ಅವಾಯ್ಡ್ ಮಾಡ್ಕೊಂಡು ದೂರ ಆಯ್ತು.
ಓಕೆ, ಇಲ್ಲ ಅಂದಿದ್ರೆ ಸೂರಜ್ ಅವರು ವಿನ್ನರ್ ಆಗ್ಬೋದು ಅಂತೀರಾ ಸಿಂಗಲ್ ಆಗಿ ಆಡಿದ್ರೆ?
ಸಿಂಗಲ್ ಆಗಿ ಆಡಿದ್ರೆ ಅವ್ರ ಬರೋ ಇದಕ್ಕೆ ಅವ್ರು ಆಗ್ಬೋದಾಗಿತ್ತು ಸರ್. ಇವಾಗ ಈ ವಾರದಲ್ಲಿ ನೋಡ್ಬೇಕು ಏನಾಗುತ್ತೆ ಅಂತ.
Okay, thank you sir. Bro, Kannada Bigg Boss ನೋಡ್ತೀರಾ?
ಹೌದು, ನೋಡಿ.
ಓಕೆ, ಯಾರು ಬೆಟರ್ ಆಗಿ ಆಡ್ತಿದಾರ ಅಂತೀರಾ?
ಸೂರಜ್.
ಸೂರಜ್. ಸೂರಜ್ ಅವರು ವೈಟ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ, ಅಂದ್ರೆ ಈ ಸರಿ ವಿನ್ನರ್ ಆಗ್ಬೋದಾ?
ಖಂಡಿತ ಆಗ್ತಾರೆ ಸೂರಜ್, ಖಂಡಿತ ಆಗ್ತಾರೆ, ಖಂಡಿತ.
ಖಂಡಿತ ಖಂಡಿತ. ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಯಾರು ಚೆನ್ನಾಗಿ ಎಲ್ಲರೂ ಅವರು ಬೆಸ್ಟ್ ಕೊಡ್ತಾರೆ. ನನ್ನ ಪ್ರಕಾರ ಬೆಸ್ಟ್ ಕೊಡೋದು ಸೂರಜ್ ಅವರು.
ಸೂರಜ್ ಅವರ. ಸೂರಜ್ ಮತ್ತೆ ರಾಶಿಕಾ ಒಂದು ಲವ್ ಸ್ಟೋರಿ ನಡೀತಿದೆ, ಏನ್ ಹೇಳ್ತೀರಾ?
ಅದು ನನ್ಗೆ ಐಡಿಯಾ ಇಲ್ಲ ಸರ್. ಅದು ನೋಡಿ.
ಅಷ್ಟೇ ಅಂತೀರಾ? ಬ್ರೋ, Kannada Bigg Boss ನೋಡ್ತೀರಾ?
ನಾನು ನೋಡ್ತೀವಿ.
ಓಕೆ, ಈ ಸೀಸನ್ ಬೆಟರ್ ಯಾರು ಆಡ್ತಿದಾರ ಅಂತೀರಾ?
ಪ್ರಕಾರ ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ? ಗಿಲ್ಲಿ ಗೆಲ್ಬೋದು ಅಂತನಾ ಅಥವಾ ಹೇಗೆ
ಗಿಲ್ಲಿ ಗೆಲ್ಬೋದಾ ಅಂದ್ರೆ
ಹೇಳಿ? ಚೆನ್ನಾಗಿ ಆಡ್ತಾರ ಅವರು?
ಆಡ್ತಾರೆ.
ಓಕೆ, ಕಾಂಪಿಟೇಟರ್ ಯಾರಂತೀರಾ ಗಿಲ್ಲಿಗೆ?
ಕಾಂಪಿಟೇಟರ್ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಅಶ್ವಿನಿ ಗೌಡನು ಬೆಟರ್ ಕೊಡ್ತಿದಾರೆ ಅಂತೀರಾ ಬಿಗ್ ಬಾಸ್ ಮನೆಯಲ್ಲಿ?
ಏನಿಲ್ಲ, ಅಶ್ವಿನಿ ಗೌಡ ಬರೀ ಮಾತು.
ಬರೀ ಮಾತು ಜಾಸ್ತಿ ಅಂತನಾ? ನಮ್ Kannada Bigg Boss ನೋಡ್ತೀರಾ?
ಹಾ ಸರ್.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ರಕ್ಷಿತಾ.
ರಕ್ಷಿತಾ. ರಕ್ಷಿತಾನೇ ಯಾಕೆ ಆಗ್ಬೇಕು ಅಂತ?
ಯಾಕೆ ಅಂದ್ರೆ ಅವ್ಳು ಫುಲ್ ಕಾನ್ಫಿಡೆನ್ಸ್ ಆಗಿ ಆಡ್ತಾ ಇದ್ದಾಳೆ, ಮತ್ತೆ ಅವಳು ಸ್ವಲ್ಪ ಕಾಮಿಡಿ ಮಾಡ್ಕೊಂತಾಳೆ, ಅವಳದ್ದು ಏನಿದ್ಯೋ ಅದೇ ನೋಡ್ಕೊಂಡ್ ಮಾಡ್ತಾಳೆ ಹೊರ್ತು ತಪ್ಪೇನ್ ಮಾತಾಡಲ್ಲ.
ಓಕೆ ಓಕೆ, ಧ್ರುವಂತು ನಿನ್ನೆ ಎಪಿಸೋಡಲ್ಲಿ ಅವ್ರು ಫೇಕು ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ರಕ್ಷಿತಾ ಅಂದ್ರೆ
ಅದ್ರ ಬಗ್ಗೆ ಏನಂದ್ರೆ ಇವಾಗ ಅದ್ರಲ್ಲಿ ಅಂದ್ರೆ ಆಟ ಆಡ್ತಾ ಇರ್ತಾರೆ, ಅವ್ರವ್ರ ಮೇಲೆ ಏನೇನ್ ಇರುತ್ತೋ ಅವ್ರವ್ರ ಬಗ್ಗೆ ಮಾತಾಡ್ತಾರೆ ಅಷ್ಟೇ.
ಓಕೆ, ರಕ್ಷಿತಾ ಕಾಂಪಿಟೇಟರ್ ಅಂದ್ರೆ ಯಾರಂತೀರಾ?
ಅಶ್ವಿನಿ.
ಅಶ್ವಿನಿ ಗೌಡ. ಓಕೆ, ಅವರು ಕೂಡ ಒಂದು ಚೆನ್ನಾಗಿ ಆಡಿದ್ರೆ ವಿನ್ ಆಗ್ಬೋದು ಅಂತೀರಾ ಅಥವಾ ಹೇಗೆ?
ಅದಾಗಲ್ಲ ಸರ್, ಅವಳು ಫುಲ್ ಕೋಪ ಇಟ್ಕೊಂಡು ಆಡ್ತಾನೆ ಇರ್ತಾಳೆ ಅಷ್ಟೇ.
ಹೌದು ಹೌದು. ಈಗ ಮತ್ತೆ ಇವರಿದ್ದಾರೆ ಸೂರಜು, ರಾಶಿಕಾ, ಗಿಲ್ಲಿ,
ಅವರು ವಿನ್ ಆಗ್ಬೋದಂದ್ರೆ ನಾನು ಅದ್ರಲ್ಲಿ ಜಾಸ್ತಿ ಲೈಕ್ ಮಾಡೋದು ರಕ್ಷಿತಾ.
ರಕ್ಷಿತಾ. ಓಕೆ, ರಕ್ಷಿತಾದಲ್ಲಿ ಏನು ಇಷ್ಟ ಆಗುತ್ತೆ ನಿಮಗೆ ಅಂತ?
ಅವಳ ಮಾತುಗಳು.
ಮಾತು ಅಂದ್ರೆ ಅರ್ಧ ಕನ್ನಡ ಅರ್ಧ ಆ ಥರ ಮಾತಾಡ್ತಾಳ ಅಂತನಾ?
ಆದ್ರೆ ಅರ್ಥ ಆಗುತ್ತೆ ಸರ್, ಸ್ವಲ್ಪ ಕಾಮಿಡಿ ಆಗಿರುತ್ತೆ, ಎಂಜಾಯ್ ಆಗಿರುತ್ತೆ, ಥ್ರಿಲ್ ಆಗಿರುತ್ತೆ.
ಓಕೆ, ಅದೇ ಧ್ರುವಂತರ ಏನ್ ಹೇಳ್ತಾರೆ, ಇವಳಿಗೆ ಕನ್ನಡ ಚೆನ್ನಾಗಿ ಬರುತ್ತೆ, ಬಟ್ ಅವಳು ನಾಟಕ ಮಾಡ್ತಿದ್ದಾಳೆ ಬಿಗ್ ಬಾಸ್ ಅಲ್ಲಿ ಅಂತ.
ಆತರ ಏನಿಲ್ಲ, ಅವ್ರದ್ದು ತುಳು, ಅವ್ರಿಗೆ ಕನ್ನಡ ಬರಲ್ಲ, ಅವ್ರ ಆತರ ಮಾತಾಡ್ತಾ ಇರ್ತಾರೆ.
Okay, thank you ma'am. Sir, Kannada Bigg Boss ನೋಡ್ತೀರಾ?
ಹೌದು, ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ಮೇ ಬಿ ಗಿಲ್ಲಿ.
ಗಿಲ್ಲಿ.
ಗಿಲ್ಲಿ ನಟ.
ಗಿಲ್ಲಿ ನಟ. ಗಿಲ್ಲಿ ನಟ ಚೆನ್ನಾಗಿ ಆಡ್ತಿದಾರೆ ಅಂತೀರಾ ಅಥವಾ ಹೇಗೆ?
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ಗಿಲ್ಲಿಗೆ ಕಾಂಪಿಟೇಟರ್ ಅಂದ್ರೆ ಯಾರು ಅಂತೀರಾ?
ಕಾಂಪಿಟೇಟರ್ ಅಂತಂದ್ರೆ ಮೇ ಬಿ ಧನುಷ್ ಆಗ್ಬೋದು.
ಧನುಷ್.
ಧನುಷ್.
ಅದೇ ಧನುಷ್ ಕ್ಯಾಪ್ಟನ್ ಆಗಿದ್ದಾರೆ, ಹೇಗೆ ಆಡ್ತಿದ್ದಾರೆ ಅಂತೀರಾ?
ಧನುಷ್ ತುಂಬಾ ಸೈಲೆಂಟ್ ಆಗಿದ್ದಾರೆ.
ಹೌದು,
ಮೇ ಬಿ ಚೆನ್ನಾಗಿ ಆಡಿದ್ರೆ ಆಡ್ಬೋದು.
ಚೆನ್ನಾಗಿ ಆಡಿದ್ರೆ ಆಡ್ಬೋದು. ಓಕೆ, ಈಗ ಯಾರು ಅಶ್ವಿನಿ ಗೌಡ ಇದ್ದಾರೆ, ಅವರು ಬರೀ ಜಗಳ ಮಾಡ್ತಾರೆ ಅಂತಾರೆ.
ಇಂಟೆನ್ಷನ್ಲೇ ಜಗಳ ಮಾಡ್ತಾರೆ.
ಹೌದು, ಬಟ್ ಅವರಿಂದನೇ ಬಿಗ್ ಬಾಸ್ ಚೆನ್ನಾಗಿ ಹೋಗ್ತಿದೇನೋ ಅಂತಾರೆ, ಅದ್ರ ಬಗ್ಗೆ?
ಅಂದ್ರೆ ಬಿಗ್ ಬಾಸ್ ಎಲ್ಲ ತಪ್ಪು ತಿಳ್ಕೊಂಡಿದ್ದಾರೆ, ಏನ್ ಗಲಾಟೆ ಮಾಡೋದ್ರನ್ನೇ ಬಿಗ್ ಬಾಸ್ ನೋಡೋದು ಅಂತ.
ಹೌದು
ಹಂಗೇನಿಲ್ಲ, ವ್ಯಕ್ತಿತ್ವ ಚೆನ್ನಾಗಿತ್ತು ಬಿಗ್ ಬಾಸ್ ನೋಡೇ ನೋಡ್ತಾರೆ.
ಹೌದು.
ಇವ್ರು ಬರೀ ಗಲಾಟೆ ಮಾಡ್ಕೊಂಡು ಸಮಾಜಕ್ಕೆ ತುಂಬಾ ಏನೋ ಕೆಟ್ಟ ಸಂದೇಶನೇ ಕೊಡ್ತಾ ಇದ್ದಾರೆ ಬಿಗ್ ಬಾಸ್ ಇಂದ. ಆಮೇಲೆ ಲಾಸ್ಟ್ ಟೈಮು ಲಾಸ್ಟ್ ವೀಕ್ ಅಲ್ಲಿ ಸುದೀಪ್ ಅವರು ಮಾತಾಡಿದ್ದು ತುಂಬಾ ಚೆನ್ನಾಗಿರಲಿಲ್ಲ.
ಹೌದು.
ಅವರ ಪಂಚಾಯತಿ ಚೆನ್ನಾಗಿರ್ಲಿಲ್ಲ. ಹೋಸ್ಟ್ ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ಓಕೆ, ಯಾಕೆಂದ್ರೆ ಸುದೀಪ್
ಅವ್ರು ಯಾವುದೋ ಒತ್ತಡಕ್ಕೆ ಮಣಿದು ಅವರು ಮಾತಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ.
ಹೌದು, ಅದೇ ಸುಮಾರು ಕಮೆಂಟ್ ಕೂಡ ಬಂತು, ಸುದೀಪ್ ಅವ್ರು ಯಾಕೋ ಕರೆಕ್ಟಾಗಿ ಹೋಸ್ಟ್ ಮಾಡ್ತಾ ಇಲ್ಲ ಅಂತ.
ಅಂತ. ಹೌದೌದು, ಇಂಟೆನ್ಷನ್ ಏನ್ ಮಾತಾಡ್ಬೇಕಾಗಿತ್ತು, ಅಲ್ಲಿ ಯಾರಿಗೆ ಸೂಕ್ತವಾಗಿ ನ್ಯಾಯ ಕೊಡ್ಬೇಕಾಗಿತ್ತು, ಯಾರಿಗೆ ತಿಳಿ ಹೇಳ್ಬೇಕಾಗಿತ್ತು ಅದನ್ನ ಮಾಡ್ಲಿಲ್ಲ ಅವರು.
ಹೌದು.
ಯಾರಿಗೆ ತಿಳಿ ಹೇಳ್ಬೇಕಾಗಿತ್ತಲ್ಲ ಅವ್ರನ್ನ ಬಿಟ್ಟು ಉಳಿದವ್ರಿಗೇನೆ ಹೇಳಿದ್ರು ಅವರು.
ಹೌದು.
ಈ ಸಲ ಏನ್ ಸುದೀಪ್ ಅವ್ರದ್ದು ಪಂಚಾಯತಿ ಚೆನ್ನಾಗಿಲ್ಲ.
ಓಕೆ, ಅಂದ್ರೆ ಈಗ ನೆಕ್ಸ್ಟ್ ರಾಶಿಕಾ ಮತ್ತೆ ಸೂರಜ್ ಅವರು ಇದ್ದಾರೆ.
ಆಶಿಕಾ ಫೇಕ್ ಅವಳು.
ಫೇಕು. ಓಕೆ, ಅಂದ್ರೆ
ಸೂರಜ್ ಓಕೆ, ಅವಳು ಸವಾಸ ಬಿಟ್ರೆ ಚೆನ್ನಾಗಿ ಆಡ್ಬೋದು.
ಓಕೆ, ಧ್ರುವಂತು ಮತ್ತೆ ರಕ್ಷಿತಾ, ಧ್ರುವಂತ್ ರಕ್ಷಿತಾ ಫೇಕು, ರಕ್ಷಿತಾನೇ ಫೇಕ್.
ಧ್ರುವಂತ್ ಫೇಕ್. ರಕ್ಷಿತಾ ಇಲ್ಲ, ರಕ್ಷಿತಾ ಅವಳು ಇನ್ನೋಸೆಂಟ್.
ಹೌದು.
ಅವಳು ಇರೋದೇ ಹಾಗೆ. ಅವಳು ಬಂದಾಗಿಂದ ಅದೇ ತರ ಮಾತಾಡ್ತಾಳೆ.
ಓಕೆ.
ಧ್ರುವಂತ್ ನಿನ್ನೆ ಹೇಳ್ತಾ ಇದ್ದ, ರಕ್ಷಿತಾ ಹಾಗೆ ಮಾತಾಡ್ತಾಳೆ ಈಗ ಮಾತಾಡ್ತಾಳೆ ಅಂತ.
ಹೌದು.
ಏನಿಲ್ಲ, ಅವಳು ಅವತ್ತೆಲ್ಲ ಹಂಗೆ ಮಾತಾಡ್ತಾಳೆ, ಹೊರಗಡೆ ಯೂಟ್ಯೂಬಲ್ಲೂ ಅದೇ ತರ ಮಾತಾಡ್ತಾಳೆ.
ಹೌದು.
Is innocent.
Thank you sir. Bro, Bigg Boss ನೋಡ್ತೀರಾ?
ಎಸ್ ಬ್ರೋ, ನೋಡ್ತೀನಿ.
ಓಕೆ, ಈ ಸೀಸನ್ ಅಂದ್ರೆ ಯಾರು ವಿನ್ನರ್ ಆಗ್ಬೋದು ಅಂತೀರಾ?
ಗಿಲ್ಲಿ.
ಗಿಲ್ಲಿ. ಗಿಲ್ಲಿನೇ ಯಾಕೆ ಆಗ್ಬೇಕು ಅಂತ?
ಅವ್ನು ಜೆನ್ಯೂನ್ ಆಗಿ ಆಡ್ತಾ ಇದ್ದಾನೆ ಸರ್. ಆಚೆ ಹೆಂಗಿದಾನೋ ಒಳಗಡೆ ಹಂಗೆ ಇದಾನೋ.
ಹೌದು. ಓಕೆ.
ಪಕ್ಕ ಹಳ್ಳಿ ಹುಡುಗನ್ ತರ ಇದಾನೋ. ಎಲ್ಲಾರ್ಗೂ ಕಾಮಿಡಿಯಲ್ಲೇ ಹೆಂಗ್ ಮಾತಾಡ್ಬೇಕು ಅಂದ್ರೆ, ಹೆಂಗ್ ಉರ್ಸ್ಬೇಕು ಅಂದ್ರೆ ಹಂಗೆ ಉರ್ಸ್ತಾನೆ.
ಓಕೆ.
ಕಾಮಿಡಿಯಲ್ಲೇ ಈ ತರನು ಕೂಡ ಮಾಡ್ಬೋದು ಅಂತ ಅವನಿಂದ ನೋಡಿ ಕಲಿಬೇಕು ನಾವು.
ಓಕೆ, ರಿಷಾ ಬಂದ್ಬಿಟ್ಟು ಅವ್ರಿಗೆ ಕಮೆಂಟ್ ಮಾಡ್ತಾ ಇದ್ರು ಅಂದ್ರೆ ಬನೇನ ಹಾಕೊಂಡು ನೀವು ಸಿಂಪತಿ ತಗೊಳ್ತೀರಾ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವನಿರೋದೇ ಹಂಗೆ. ಅವ್ನ ಆಚೆನೂ ಹಂಗೆ ಇದ್ದಾನೆ. ಅವ್ನ್ ಸಾಹುಕಾರ ಆಗ್ಲಿ ಬಡವ ಆಗ್ಲಿ ಅವ್ನಿರೋದೇ ಹಂಗೆ.
ಹೌದು.
ಅವಳೇ full fake. Disha is very fake.
Okay.
ಅವಳು ಬಂದ್ ಅವಳಿಂದ ಅವಳು ಏನಾದ್ರೂ ಆಗ್ಲಿ ಜಗಳ ಮಾಡ್ಬೇಕು ಅಂತಾನೆ ನೋಡ್ತಾಳೆ ಹೊರತು ಅಲ್ಲಿ ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಾಗ್ಲಿ ಅದೆಲ್ಲ ಏನಿಲ್ಲ. ಫುಲ್ ಫೇಕ್ ಅವಳು.
ಓಕೆ, ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಅಶ್ವಿನಿ ಗೌಡ ಇದ್ದಾರೆ ಮತ್ತೆ ಜಾನು ಇದ್ದಾರೆ, ಅವ್ರಿಬ್ರದ್ದು ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಇವಾಗ ಕಟ್ಟಾಗಿದೆ ಅಂದ್ರೆ ಜನಗಳು.
ಈ ವೀಕು ಜಾನ್ವಿಗೆ ಉತ್ತಮ ಬರ್ಬೇಕು ಅಂದ್ರೆ ಅವಳನ್ನ ಫ್ರೆಂಡ್ಶಿಪ್ ಕಟ್ಟಾಗಿದ್ದಿಂದಾನೆ ಅವಳಿಗೆ ಉತ್ತಮ ಬರೋ ಕಾರಣ. ಅವಳ ಜೊತೆನೆ ಇದ್ದಿದ್ರೆ ಅವಳು ಈ ಖಂಡಿತ ಅವಳ ಜೊತೆನೆ ಇವಳ ಹೆಸರು ಮಾಡ್ಕೋಬೋದು, ಹೆಸರು ಹಾಳು ಮಾಡ್ಕೋಬೋದು.
ಹೌದು. ಓಕೆ, ಅಂದ್ರೆ ಆಚೆ ಹೋಗ್ಬಿಡ್ತಿದ್ಲು ಅಂತ. ಓಕೆ, ಯಾರು ಧ್ರುವ ಅಂತಿದ್ದಾರೆ, ರಕ್ಷಿತಾಗೆ ಫೇಕು ಫೇಕು ಅಂತ ಹೇಳ್ತಾ ಇದ್ರು ನಿನ್ನೆ.
ಅವನ್ ಕೈಯಲ್ಲಿ ಯಾರಾದ್ರೂ ಅವನ್ ಮಾತಿಗೆ ಸಿಗಾಕೊಂಡ್ರೆ ಹಳ್ಳಕ್ ಬಿದ್ದಂಗೆ.
ಹೌದು.
ಅವ್ನ್ ಕಾಯ್ತಾ ಇರ್ತಾನೆ, ಯಾರ್ ಸಿಗ್ತಾರೆ ಯಾರ್ ಸಿಗ್ತಾರೆ ಮಾತಾಡಕ್ ನನ್ ಜೊತೆ ಅಂತ.
ಹಾ.
ಸಿಕ್ಕಾಕೊಂಡವ್ರು ಸತ್ರು, ಅವರೇ ಫೇಕು.
ಓಕೆ, ಧ್ರುವಂತ್ ಫೇಕ್ ಅಂತೀರಾ?
ಫೇಕ್.
ಓಕೆ, ಈಗ ಧನುಷ್ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಧನುಷ್ ಅವನು ಟಾಸ್ಕ್ ಅಂತ ಬಂದಾಗ ಅವ್ನು ಚೆನ್ನಾಗ್ ಆಡ್ತಿದ್ದಾನೆ, ಅವನು ಪರವಾಗಿಲ್ಲ, ಅವ್ನು ಇರ್ತಾನೆ.
ಓಕೆ, ಅಭಿ ಇದ್ದಾರೆ,
ಅಭಿನೂ ಟಾಸ್ಕ್ ಅಂತ ಬಂದಾಗ ಚೆನ್ನಾಗ್ ಆಡ್ತಾನೆ.
ಆಡ್ತಾರೆ. ಅದೇ ಲೆಟ್ರ್, ನಿನ್ನೆ ಲೆಟರ್ ಬಂತು, ಧನುಷ್ ಅವರು ಅವರಿಗೆ ಬಿಟ್ಕೊಟ್ರು.
ಹಾ, ಅದು ಜೆನ್ಯೂನ್ ಆಗಿ ಬಿಟ್ಕೊಟ್ಟ, ಫ್ರೆಂಡ್ಶಿಪ್ಗೆ ಮರ್ಯಾದೆ ಕೊಟ್ಟು ಅವನು ಚೆನ್ನಾಗಿ ಬಿಟ್ಕೊಟ್ಟ.
ಓಕೆ, ಈಗ ಯಾರು ಕಾವ್ಯಗೆ ಬಕೆಟ್ ಬಕೆಟ್ ಅಂತಾರೆ ಬಿಗ್ ಬಾಸ್ ಮನೇಲಿ, ಏನಂತೀರಾ?
ಚಾನ್ಸೇ ಇಲ್ಲ. ಬಕೀಟ್ ಅಂತ ಅವಳಿಗೆ ಬಕೀಟ್ ಅಂತ ಹೇಳೋರು ಅವರೆಲ್ಲ ಬಕೀಟ್ಗಳು.
ಹೌದು, ಹಾಗಾಗಿ ಈ ಸರಿ ಗಿಲ್ಲಿನೇ ವಿನ್ ಆಗ್ಬೋದು ಅಂತೀರಾ?
ಗಿಲ್ಲಿನೇ ಬರ್ ಗಿಲ್ಲಿ ಕಾಂಪಿಟೇಟರ್ ಇದ್ದಾರೆ, ಆದ್ರೆ ಕಾಂಪಿಟೇಟರ್ ಇದ್ರೇನೆ ಅಲ್ವಾ ಬಿಗ್ ಬಾಸ್.
ಗಿಲ್ಲಿ ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ? ಹೌದು. Okay, thank you.